ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಯಮ್ಮಪ್ಪ ಬಸವಣ್ಣ, ಯಮ್ಮವೇ ನೀಲವೇ, ಯಮ್ಮಯ್ಯ ಪ್ರಭುರಾಯ ಚನ್ನಬಸವ, ಇನ್ನುಳಿದ ಶರಣರ ಚರಣಕ್ಕೆ ಶರಣೆಂದು ಧನ್ಯನಾದೆನು ಗುರುವೇ ಯೋಗಿನಾಥ. ಪರಮ ಪೂಜ್ಯ ಬಸವಾನಂದ ಅಪ್ಪಗಳ ಪವಿತ್ರ ಪಾದಗಳಿಗೆ ಭಕ್ತಿಯಿಂದ ಶರಣಾರ್ಥಿಯನ್ನು ಸಮರ್ಪಿಸುತ್ತಾ ಇಲ್ಲಿವರೆಗೆ ಪ್ರಾರ್ಥನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ ವಚನಗಳನ್ನು ಹಾಗೂ ಅನುಭವವನ್ನು ನೀಡಿರುವಂಥ ಎಲ್ಲ ಶರಣ ಬಂಧುಗಳಿಗೆ, ಶರಣ ಶರಣಿಯರಿಗೆ ನನ್ನ ಶರಣು ಶರಣಾರ್ಥಿಗಳು. ನಾವು ನೀವು ಎಲ್ಲ ಗುರು ಬಸವ ಮಹಾಮನೆ ಚೆನ್ನಯ್ಯನಗಿರಿಯಲ್ಲಿ ಇದ್ದೇವೆ. ಇಲ್ಲಿ ನಾವು ನೀವೆಲ್ಲ ಯಾಕೆ ಬಂದೀವಿ ಅಂದ್ರೆ, ಇಲ್ಲಿಂದ ಒಂದು ವಸ್ತುವನ್ನು ತೆಗೆದುಕೊಂಡು ಹೋಗ್ಬೇಕಂತ ಬಂದೇವಿ. ಯಾವ ವಸ್ತು ಅದು? ಏನು 1 kg ಬಂಗಾರನೋ, ಏನು 1 ಕೋಟಿ ರೊಕ್ಕನೋ, ಹಾಂ ಏನು ಬೇಕು ನಮಗೆ? ಇಲ್ಲಿ ಗುರುಬಸವ ಮಹಾಮನೆಯಲ್ಲಿ ಪರಮ ಪೂಜ್ಯರು ಅಪ್ಪಾಜಿಯವರು ನಮಗ ನಿಮಗ ಎಲ್ಲರಿಗೂ ಏನು ಕೊಡ್ತಾ ಇದ್ದಾರೆ? ಆರೋಗ್ಯ ಭಾಗ್ಯ. ಆರೋಗ್ಯ ಭಾಗ್ಯ ಅಷ್ಟೇ ಅಲ್ಲ, ಅದು ಆರೋಗ್ಯವೇ ಮಹಾಭಾಗ್ಯ. ಭಾಗ್ಯಗಳ ಭಾಗ್ಯ ಯಾವುದು? ಆರೋಗ್ಯ. ಅದಕ್ಕೆ ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿರೋದು ನಮ್ಮ ಆಯುಷ್ಯ ತೀರುವರೆಗೂ ನಮಗೆ ಆರೋಗ್ಯ ಬೇಕು. ಅದಕ್ಕೆ ಮನುಷ್ಯನಿಗೆ ಪರಮಾತ್ಮ ದೇವರು 100 ವರ್ಷ ಆರೋಗ್ಯವಾಗಿ ಬಾಳಪ್ಪ ಅಂತೇಳಿ ಹೇಳಿ ಕಳಿಸ್ಯಾನಂತ, ಮತ್ತು ಹಣೆಯಲ್ಲಿ ಬರ್ದಾನಂತ. ಮನುಷ್ಯನಿಗೆ ನಮಗೆಲ್ಲ ಎಷ್ಟು ವರ್ಷ ಆಯುಷ್ಯ? ಪ್ರಾಣಿಗಳಿಗೆ ನಾಯಿಗೆ ಒಂದು ಆಯುಷ್ಯ ಬೇರೆ, ಎತ್ತುಗಳಿಗೆ ಒಂದು ಆಯುಷ್ಯ ಬೇರೆ. ನಮ್ಮ ಶರಣರು ಹೇಳಿದ್ರು ನೋಡ್ರಿ, ಕತ್ತಿಗೆ ಒಂದು ಆಯುಷ್ಯ ಬೇರೆ. ಈ ಮನುಷ್ಯನಿಗೆ ಆಯುಷ್ಯ ಎಷ್ಟು ಅಂದಾಗ 100 ವರ್ಷ. ಹೇಗೆ ಬದುಕಿದ್ರೆ? ಆರೋಗ್ಯದಿಂದ ಬದುಕಿದರೆ ಮನುಷ್ಯನೇ ನಿನಗೆ 100 ವರ್ಷ ಆಯುಷ್ಯ ಅಂತೇಳಿ ಪರಮಾತ್ಮ ಹಣಿಯ ಒಳಗೆ ಬರ್ದಾನಂತ. ಮತ್ತು ಬೆನ್ನ ಮೇಲೆ ಸಿಕ್ಕಾವತ್ಯಾನಂತ. ಏನಂತೇಳಿ? No guarantee.
ಏನು ಮಾಡ್ಯಾನ? ಯಾಕೆ ನೋ ಗ್ಯಾರಂಟಿ ಅಂತ ಸಿಕ್ಕಾವತ್ತಾನ? ಆರೋಗ್ಯ ಕೆಡಿಸ್ಕೊಂಡಿವಿ ಅಂದ್ರೆ, BP sugar ತರಿಸ್ಕೊಂಡ್ವಿ ಅಂತಂದ್ರೆ, ಊಟ ಮಾಡಿ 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 ಕೊಲೆಸ್ಟ್ರಾಲ್ ಜಾಸ್ತಿ ಆಯಿತು ಅಂದ್ರೆ, ಹಾರ್ಟ್ ಅಟ್ಯಾಕ್ ಬಂತಂದ್ರೆ, ಹಾರ್ಟ್ನಲ್ಲಿ ಬ್ಲಾಕೇಜ್ ಆತಂದ್ರೆ ಯಾವಾಗ ಹೋಕ್ಕೇವಿ? 100 ವರ್ಷ ಇರ್ತೀವಿ? ಇಲ್ಲ. ಅದಕ್ಕೆ ನೀವೆಲ್ಲ ಆರೋಗ್ಯವಂತರಾಗಿ 100 ವರ್ಷ ಬದುಕಬೇಕಂದ್ರೆ ಎಲ್ಲಿ ಬರಬೇಕಪ್ಪ ಅಂದ್ರೆ ಮನಗುಂಡಿಯ ಮಹಾಮನೆಗೆ ಬರಬೇಕು. ಅಂದ್ರೆ ನೀವೆಲ್ಲ 100 ವರ್ಷ ಬದುಕಲಿಕ್ಕೆ ಸಾಧ್ಯ ಅದ. ಅದಕ್ಕೆ ದೇವರು ಪರಮಾತ್ಮ ಏನು ಮಾಡ್ಯಾನಂದ್ರೆ ಎರಡು ಕೆಲಸಗಳನ್ನು ನಮಗೆ ಕೊಟ್ಟಾನಂತ. ಏನು ಮಾಡ್ಯಾನ ಪರಮಾತ್ಮ ದೇವರು? ಅವು ಯಾವುವು? ಎಲ್ಲ ಕೆಲಸ ಅವನ ಕಡೆನೇ ಅದ. ಸೃಷ್ಟಿ ಮಾಡೋದು, ಸ್ಥಿತಿ ಮಾಡೋದು, ಲಯ ಮಾಡೋದು, ತಿರೋಧಾನ ಮಾಡೋದು, ಅವೆಲ್ಲ ಅವನ ಕಡೆ ಇಟ್ಕೊಂಡಾನ. ಇನ್ನು ಎರಡು ನಮಗೆ ಕೊಟ್ಟಾನ. ಯಾರಿಗೆ? ಮನುಷ್ಯರಿಗೆ. ಅವು ಯಾವುವು? ಒಂದು ಪ್ರಾರ್ಥನೆ, ಇನ್ನೊಂದು ಪ್ರಯತ್ನ. ಏನು ಮಾಡ್ಯಾನ್ರವ? ಒಂದು ಪ್ರಾರ್ಥನೆ, ಇನ್ನೊಂದು ಪ್ರಯತ್ನ. ಅದಕ್ಕೆ ಮತ್ತು ಇಂಥ ಒಂದು ದೊಡ್ಡ ಆಶ್ರಮ ನಿರ್ಮಾಣ ಆಗೈತಿ ಇಲ್ಲಿ. ಪೂಜ್ಯರು ಇಷ್ಟೆಲ್ಲ ಭವ್ಯವಾಗಿರ್ತಕ್ಕಂಥ, ದಿವ್ಯವಾಗಿರ್ತಕ್ಕಂಥ, ಪವಿತ್ರವಾಗಿರುವಂಥ ಇಂಥ ಒಂದು ಗುರುಬಸವ ಮಹಾಮನಿಯನ್ನು ಕಟ್ಟಬೇಕಾದ್ರೆ ಅವ್ರು ಏನು ಮಾಡ್ಯಾರಪ್ಪ ಅಂದ್ರೆ ಹಗಲಿರುಳು ಪ್ರಯತ್ನ ಮಾಡ್ಯಾರ. ಮತ್ತು ನಮ್ಮ ಪ್ರಯತ್ನಕ್ಕೆ ಫಲ ಸಿಗಲಿ ಪರಮಾತ್ಮ ಅಂತೇಳಿ ಏನು ಮಾಡ್ಯಾರ ಅಪ್ಪಾಜಿಯವರು? ಪ್ರಾರ್ಥನೆಯನ್ನು ಮಾಡ್ಯಾರ. ಅದಕ್ಕೆ ಇಷ್ಟು ಇಲ್ಲಿ ಕಾಡು ಹೋಗಿ ಏನಾಗ್ಯದ ಇಲ್ಲಿ? ನಾಡಾಗ್ಯದ. ನಾಡಷ್ಟೇ ಅಲ್ಲ, ಇದೇನಾಗ್ಯದ? ಸ್ವರ್ಗ. ಸ್ವರ್ಗ ಆಗ್ಯದ. ಹೆಂಗೆ ಸ್ವರ್ಗ ಆಗ್ಯದ ಇದು? ನಿಸರ್ಗವೇ ಸ್ವರ್ಗ, ಹೌದಲ್ರಿ?
ಪರಿಸರವೇ ಸ್ವರ್ಗ, ಆರೋಗ್ಯವೇ ಸ್ವರ್ಗ, ಅನಾರೋಗ್ಯವೇ ಹೌದಲ್ರಿ? ಆರೋಗ್ಯನೇ ಸ್ವರ್ಗ, ಅನಾರೋಗ್ಯ ಬಂತಂದರೆ ನರಕ. ಅದಕ್ಕೆ ಯಾವ್ದು ಬೇಕು? ಸ್ವರ್ಗ ಬೇಕಂದರೆ ಆರೋಗ್ಯ ಬೇಕು, ಆರೋಗ್ಯ ಬೇಕಂದರೆ ಬಸವ ಮಾಮನಿಗೆ ಬರಬೇಕು. ಯಾಕೆ ಈ ಮಾತು ಹೇಳ್ತಾರೆ ಅಂದರೆ, ಸ್ವರ್ಗ ಬೇಕು ಇಲ್ಲಿ ನಾವು ಆರೋಗ್ಯ ಬೇಕಂದ್ರೆ ಸ್ವರ್ಗ ಬೇಕು, ಇಲ್ಲಿ ಯಾಕೆ ಬರಬೇಕು ಅಂದ್ರೆ ಇಲ್ಲಿ ಬೀಸುವಂಥ ಗಾಳಿ ಹೆಂಗದ?
ಪರಿಶುದ್ಧವಾಗಿ.
ಶುದ್ಧ ಅಷ್ಟೇ ಅಲ್ಲ, ಪರಿಶುದ್ಧ ಅದ. ಯಾಕಂದರೆ ಎಲ್ಲಕ್ಕಿಂತ ಮುಖ್ಯವಾದದ್ದು ಆರೋಗ್ಯಕ್ಕೆ ಬೇಕಾಗಿದ್ದು ಗಾಳಿ. ಭಾಳ ಸೂಕ್ಷ್ಮ, ಆಹಾರಕ್ಕಿಂತನೂ ನೀರಿನಕ್ಕಿಂತನೂ ಸೂಕ್ಷ್ಮವಾದದ್ದು ಗಾಳಿ. ಒಂದು ಸರಿ ಉಸಿರು ತೊಗೊಂಡ್ವಿ ಅಂದ್ರೆ, ಒಂದು ಸರಿ ಉಸಿರು ತೊಗೊಂಡ್ವಿ ಅಂದ್ರೆ ಆ ಗಾಳಿ ಎಲ್ಲಿ ಹೋಗುತ್ತೆ? ನಮ್ಮ ದೇಹದ ಅಂಗಾಂಗಗಳಿಗೆ, ನರನಾಡಿಗಳಿಗೆ ಹೋಗೋದ್ರ ಮುಖಾಂತರ ನಮ್ಮ ಬ್ಲಡ್ ಏನಿದೆಯಲ್ಲ, ರಕ್ತವನ್ನು ಶುದ್ಧಿ ಮಾಡುವಂಥ ಶಕ್ತಿ ಪರಿಶುದ್ಧವಾದ ಗಾಳಿಗದ. ಅದೇ ರಕ್ತವನ್ನು ಕಲುಷಿತ ಮಾಡುವಂಥ ಶಕ್ತಿ ಮಲಿನವಾದ ಗಾಳಿಗದ. ಪರಿಶುದ್ಧವಾದ ಗಾಳಿ ತಗೊಂಡ್ವಿ ಅಂದ್ರೆ ಬ್ಲಡ್ ಶುದ್ಧ ಆಗುತ್ತೆ. ಅದೇ ಮಾಲಿನ್ಯವಾದ ಗಾಳಿ ತಗೊಂಡ್ವಿ ಅಂದರೆ ಅನಾರೋಗ್ಯ ಬರ್ತದೆ. ಅದಕ್ಕೆ ಗಾಳಿ, ಇಲ್ಲಿ ಬೀಸ್ತಕ್ಕಂಥ ಗಾಳಿ, ಬಸವಗಿರಿಯಲ್ಲಿ, ಇದು ಚನ್ನಯ್ಯನಗಿರಿಯಲ್ಲಿ ಬೀಸ್ತಕ್ಕಂಥ ಗಾಳಿ ಭಾಳ ಪರಿಶುದ್ಧದ. ಈ ವಾತಾವರಣ ಭಾಳ ಪರಿಶುದ್ಧದ. ಇಲ್ಲಿ ಸಿಗ್ತಕ್ಕಂಥ ನೀರು, ಎಂಥ ನೀರು? ರೈನ್ ವಾಟರ್, ಮಳೆ ನೀರು. ಇಲ್ಲಿ ಏನು ಬೇಡ ನಮಗೆ, ಬರೀ ನೀರು ಕುಡ್ಕೊತ ಇದ್ರೆ ಸಾಕು, ನಮ್ಮ ಆರೋಗ್ಯ ತಾನೇ ಶುದ್ಧಿ ಆಗುತ್ತೆ. ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಪೂಜ್ಯರ ಒಂದು ಏನು ಆಶೀರ್ವಾದ ಅದಲ್ಲ, ಅವರ ಆಶೀರ್ವಚನ ಅದಲ್ಲ, ಅವ್ರದ್ದು ಪ್ರವಚನ ಏನದಲ್ಲ, ಅವ್ರ ಚಿಂತನೆ ಏನದಲ್ಲ, ಆ ಚಿಂತನೆಯನ್ನು, ಆ ಪ್ರವಚನವನ್ನು, ಆ ಆಶೀರ್ವಚನವನ್ನು, ಆ ಆಶೀರ್ವಾದವನ್ನು ನಾವು ಸ್ವೀಕಾರ ಮಾಡಿದರೆ ಆಟೋಮೆಟಿಕಲಿ ನಮ್ಮ ಆರೋಗ್ಯ ಸುಧಾರಣೆ ಆಗುತ್ತೆ. ಯಾಕಂದರೆ ನಮ್ಮ ಆರೋಗ್ಯ ಕೆಡಲಿಕ್ಕೆ ಮುಖ್ಯವಾದ ಕಾರಣ ಏನು?
ಟೆನ್ಷನ್. ಹೌದಲ್ರಮ್ಮ ಶರಣರೇ? ನಮಗೆ ಬೇಕಾದಷ್ಟು ಇರುತ್ತೆ ಸಿರಿ ಸಂಪತ್ತು, ಆಳು ಕಾಳು, ಮುತ್ತು ರತ್ನ, ಬೆಳ್ಳಿ ಬಂಗಾರ, ವಸ್ತು ಒಡವೆ, ಆಳು ಕಾಳು, ಬಂಗ್ಲೆ ಎಲ್ಲ ಇರುತ್ತೆ. ಆದರೂ ಕೂಡ ನಾವು ಟೆನ್ಷನ್ಗೆ ಒಳಗಾಗಿ ಇವತ್ತು ಟೆನ್ಷನ್ ಮಾಡ್ಕೊಂಡ್ವಿ ಅಂದ್ರೆ, ಚಿಂತೆ ಮಾಡಿದ್ವಿ ಅಂದ್ರೆ ನಮಗೆ ಏನು ಬರ್ತದೆ ಹೇಳ್ರಿ? ಶುಗರ್ ಬರ್ತದೆ, BP ಬರ್ತದೆ, ಹಾರ್ಟ್ ಅಟ್ಯಾಕ್ ಬರ್ತದೆ, ಅನೇಕ ರೋಗಾದಿಗಳು ನಮ್ಗೆ ಕಾಡ್ತಾವೆ. ಅದಕ್ಕೆ ಅಂಥ ರೋಗಾದಿಗಳಿಗೆ ಇವತ್ತು ವೈದ್ಯರಿಗೂ ಕೂಡ ರೋಗವನ್ನು ಗುಣ ಮಾಡಲಿಕ್ಕೆ ಆಗದಂಥ ರೋಗಗಳು ಬಂದವು. ವೈದ್ಯರಿಗೂ ಕೂಡ ಗೊತ್ತಾಗೋದಿಲ್ಲ. ಅವ್ರು ಯಾವುದೇ ಮಷನ್ ಇಟ್ಟು ಯಾವುದೇ ಸ್ಟೆಥಸ್ಕೋಪ್ ಹಚ್ಚಿ ಏನೇ ಮಾಡಿದರೂ ಕೂಡ ಅವ್ರಿಗೂ ಕೂಡ ತಿಳಿಯಲಾರದಂಥ ರೋಗಗಳು ಬಂದವು. ಅದಕ್ಕೆ ಅಂಥ ರೋಗಗಳನ್ನು ಕೂಡ ಇವತ್ತು ಗುಣಮುಖ ಮಾಡುವಂಥ ಒಂದು ಶಕ್ತಿ ಯಾರಲ್ಲಿ ಅದ? ನಮ್ಮ ಪೂಜ್ಯರಲ್ಲಿ ಅದ, ಅಪ್ಪಾಜಿಯವರಲ್ಲಿ. ಅವರು ಒಂದು ಸಾಂತ್ವನದ ವಚನಗಳ ಆಧಾರದ ಮೇಲೆ ಅವರು ಒಂದಿಷ್ಟು ಅಮೃತವಾದ ವಾಣಿಯನ್ನು ನಮಗೆ ನೀಡಿದ್ರಂದ್ರೆ, ನಾವು ಕೇಳಿದ್ವಿ ಅಂದ್ರೆ, ಅದರ ಬೆನಿಫಿಟ್ ನಾವು ಪಡ್ಕೊಂಡ್ವಿ ಅಂದ್ರೆ, ಇಲ್ಲಿ ಬಂದು ಕುಂತ್ಕೊಂಡು ಪ್ರಾರ್ಥನೆ ಮಾಡಿದ್ವಿ ಅಂದ್ರೆ, ಇಲ್ಲಿ ಬಂದು ಕುಂತ್ಕೊಂಡು ಧ್ಯಾನ ಮಾಡಿದ್ವಿ ಅಂದ್ರೆ, ಇಲ್ಲೊಂದಿಷ್ಟು ಓಡಾಡಿದ್ವಿ ಅಂದ್ರೆ, ಇಲ್ಲೊಂದು 8-10 ದಿನ ಇಲ್ಲಿ ಇದ್ವಿ ಅಂದ್ರೆ, ಈ ಪರಿಸರದಲ್ಲಿ ನಾವು ಅಡ್ಡಾಡಿದ್ವಿ ಅಂದ್ರೆ, ತನ್ನಿಂದ ತಾನೇ ಏನಾಗುತ್ತೆ, ನಮ್ಮ ಆರೋಗ್ಯ ಸುಧಾರಣೆ ಆಗುತ್ತೆ. ಅದಕ್ಕೆ ಅಷ್ಟಾವರಣವೇ ಅಂಗ ಅಷ್ಟೇ ಅಲ್ಲ, ಅಷ್ಟಾವರಣವೇ ಆರೋಗ್ಯ. ನಮ್ಮ ಆರೋಗ್ಯಕ್ಕೂ ಕೂಡ ಏನು 8 ಆವರಣ ಅದಾವಲ್ಲ, ಯಾವವು? ಅಷ್ಟಾವರಣವೇ ಅಂಗ ಅಂತ ಕರಿತೀವಿ. ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ, ಇವಕ್ಕೆ ಅಷ್ಟಾವರಣ ಅಂತ ಕರೀತಾರೆ. ಅಷ್ಟಾವರಣವೇ ಅಂಗ ಅಂತ ಕರೀತಾರೆ. ಅದಕ್ಕೆ ಇವು ಅಷ್ಟಾವರಣ ಅಂಗ ಅಷ್ಟೇ ಅಲ್ಲ, ಅಷ್ಟಾವರಣವೇ ಆರೋಗ್ಯ. ಹೌದಲ್ರಿ? ಅದಕ್ಕೆ ಈ ಅಷ್ಟಾವರಣ ನಮ್ಗೆ ಹೆಂಗೆ ಆರೋಗ್ಯ ಕೊಡ್ತಾವು ಅಂತಂದ್ರೆ, 12ನೇ ಶತಮಾನದಲ್ಲಿ ಒಬ್ಬರು ಶರಣರು ವೈದ್ಯ ಸಂಗಣ್ಣ, ಆ ವೈದ್ಯ ಸಂಗಣ್ಣನವರೇ ಹೇಳ್ತಾರೆ, ನಮಗೆ ನಿಮಗೆ ಎಲ್ಲರಿಗೂ ಒಂದು ದಿನಕ್ಕೆ ಒಂದೊಂದು ರೋಗ ಅದಾವಂತ.
ಆ ದಿನಕ್ಕೊಂದು ರೋಗ ಅವು ಹೆಂಗೆ ಹೋಗ್ಬೇಕಂಗಾರ, ಹೆಂಗೆ ಹೊಕ್ಕವು ಅಂತ ಅನ್ನೋದನ್ನು ಅವರು ಒಂದು ವಚನದಲ್ಲಿ ಹೇಳ್ತಾರೆ. ಏನಂಗಾರ ಆ ವಚನ ಅಂತಂದ್ರೆ, ನಾನಾ ರೋಗವು ದೇಹವು ಬಂದು ಹಿಡಿವಲ್ಲಿ, ನಾನಾ ರೋಗವು ಬಂದು ದೇಹವ ಹಿಡಿವಲ್ಲಿ ಲಿಂಗಾರ್ಚನೆ ಎಂಬ ಬೇರಕೊಳ್ಳಿರಿ, ಸಕಲ ಪುಷ್ಪಗಳಿಂದ ಪೂಜೆಯ ಮಾಡಿಕೊಳ್ಳಿ, ಪಂಚಾಕ್ಷರಿ ಪ್ರಣವವ ತಪ್ಪದೇ ತ್ರಿಸಂಧಿಯಲ್ಲಿ ನೆನಹುಗೊಳ್ಳಿ, ಇದರಿಂ ರುಜೇ ದರ್ಪಂಗೆಡಗು ಮರುಳಶಂಕರ ಪ್ರಿಯ ಸಿದ್ಧರಾಮೇಶ್ವರ ಲಿಂಗ ಸಾಕ್ಷಿಯಾಗಿ. ಅದಕ್ಕೆ ಮನುಷ್ಯನಿಗೆ ದಿನಕ್ಕೊಂದು ರೋಗ ಅದಾವಂತ. ಅದಕ್ಕೆ ಆ ದಿನಕ್ಕೊಂದು ರೋಗವನ್ನು ನಿವಾರಣೆ ಮಾಡುವಂಥ ಶಕ್ತಿ ಎದುರಾಗದ ಲಿಂಗಾರ್ಚನೆ ಎಂಬ ಬೇರು ಅಂತಾರೆ ಅವರು. ಲಿಂಗಾರ್ಚನೆ ಅಂದರೆ ನಾವು ಒಂದು 30 ನಿಮಿಷ ಲಿಂಗವನ್ನು ನೋಡಿದ್ವಿ ಅಂದ್ರೆ ಆ ಲಿಂಗದ ಮೇಲೆ ಪಾದೋದಕ ಪ್ರಸಾದವನ್ನು ತೆಗೆದುಕೊಂಡ್ವಿ ಅಂದ್ರೆ ನಮ್ಮ ಆರೋಗ್ಯ ಏನಾಗುತ್ತೆ? ಸುಧಾರಣೆ ಆಗುತ್ತೆ. ಅದಕ್ಕೆ ಆ ಲಿಂಗ ಪೂಜೆಯನ್ನು ನಾವು ತ್ರಿಸಂಧಿಯಲ್ಲಿ ಮಾಡಬೇಕಂತ, 3 ಟೈಮ್, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಕೊನೆಗೆ 3 ಟೈಮ್ ಮಾಡೋಕ್ಕಾಗದೇ ಇದ್ದರೂ ಒಂದು ಟೈಮರ ನಾವು ಒಂದು 30 ನಿಮಿಷ ನಾವು ಆ ಲಿಂಗವನ್ನು ನೋಡಬೇಕು. ಅದಕ್ಕೆ ಆ ಲಿಂಗವನ್ನು ನೋಡೋದ್ರಿಂದ ನಮ್ಮ ಅಂಗ ಹೆಂಗೆ ಶುದ್ಧಿ ಆಗುತ್ತೆ, ನಮ್ಮ ಪ್ರಾಣ ಹೆಂಗೆ ಶುದ್ಧಿ ಆಗುತ್ತೆ, ನಮ್ಮ ಮನಸ್ಸು ಹೇಗೆ ಶುದ್ಧಿ ಆಗುತ್ತೆ, ನಮಗೆ ಆರೋಗ್ಯ ಹೆಂಗೆ ಬರುತ್ತೆ ಅನ್ನೋದನ್ನು ಅಪ್ಪ ಬಸವಣ್ಣವರು ಹೇಳ್ತಾರೆ. ಏನಂತ ಹೇಳ್ತಾರೆ? ಕಂಗಳ ನೋಟ, ಹೃದಯದ ಜ್ಞಾನ, ಮನದಲ್ಲಿ ನಾನು ಮಾತಾಡಿದೆ, ಜೇನ ಮಳೆಗಳು ಕರಿದಾವು, ಅಮೃತ ಬಿಂದುಗಳು ಸುರಿದಾವು, ಕೂಡಲ ಸಂಗಮ ದೇವರೆಂಬ ರಸಸಾಗರದೊಳಗೆ ಓಲಾಡುತ್ತಿದ್ದೇನಯ್ಯ ಅಂತ ಹೇಳ್ತಾರಪ್ಪ ಬಸವಣ್ಣವರು. ಅದಕ್ಕೆ ಒಂದು 30 ನಿಮಿಷ ನಾವು ಆ ಇಷ್ಟಲಿಂಗವನ್ನು ದೃಷ್ಟಿ ಇಟ್ಟು ಮನಸ್ಸಿನಲ್ಲಿ ಮಂತ್ರವನ್ನು ಹೇಳ್ತಾ ಆ ಇಷ್ಟಲಿಂಗ ಯೋಗವನ್ನು ಮಾಡಿದ್ದೇ ಆದರೆ ಏನಾಗುತ್ತೆ ಅಂದರೆ ನಮ್ಮಲ್ಲಿ ಹಾರ್ಮೋನ್ಸ್ಗಳು ಉತ್ಪತ್ತಿ ಆಗ್ತಾವೆ.
ಒಳ್ಳೆಯ ಹಾರ್ಮೋನ್ಸ್ಗಳು ನಮ್ಮ ಆರೋಗ್ಯಕ್ಕೆ ಏನು ಬೇಕೋ ಆ ಹಾರ್ಮೋನ್ಸ್ಗಳು ಉತ್ಪತ್ತಿ ಆಗ್ತವೆ. ಅದಕ್ಕೆ ಏನಂತ ಕರೀತಾರೆ ಅಂದರೆ ಮೆಲಾಟೋನಿನ್ ಅಂತ ಕರೀತಾರೆ. ಮೆಲಾಟೋನಿನ್ ಅಂದರೆ ಅಮೃತ ರಸ. ಅಮೃತ ರಸ ಅಂತಕ್ಕಂಥದ್ದು, ಆ ಮೆಲಾಟೋನಿನ್ ಅಂತಕ್ಕಂಥದ್ದು ನಮ್ಮ ದೇಹದ ನರನಾಡಿಗಳಿಗೆ, ಅವಯವಗಳಿಗೆ ಪಸರಿಸಿ ಏನು ಮಾಡ್ತದಂದರೆ ನಮಗೆ ರೋಗ ನಿರೋಧಕ ಶಕ್ತಿಯನ್ನು ಒದಗಿಸುತ್ತೆ. ಅದಕ್ಕೋಸ್ಕರ ನಾವು ಆರೋಗ್ಯಕ್ಕೋಸ್ಕರ ನಾವೇನು ಮಾಡಬೇಕು? ಲಿಂಗ ಪೂಜೆಯನ್ನು ಮಾಡಬೇಕು. ಮತ್ತು ಆಹಾರನೂ ಭಾಳ ಮುಖ್ಯ ನಮಗೆ. ಆಹಾರನೂ ಕೂಡ ಅಷ್ಟೇ ಮುಖ್ಯ. ಯಾಕಂದರೆ ಈಗ ಒಂದು 30-40 ವರ್ಷದ ಹಿಂದೆ ನಾವು ಹೋದರೆ ಅವಾಗ ಪ್ರತಿಯೊಬ್ಬರು ಆರೋಗ್ಯದಿಂದ ಬದುಕಿದ್ರು. BP sugar ಅನ್ನೋದು ಎಲ್ಲಾರ ಕೇಳಿದ್ವಿ? ಇಲ್ಲ. ಯಾಕಂದರೆ ಆವಾಗ ಶುದ್ಧವಾದ ನೀರು ಕುಡಿತಿದ್ವಿ, ಶುದ್ಧವಾದ ಗಾಳಿಯನ್ನು ಕುಡಿತಿದ್ವಿ, ಶುದ್ಧವಾದ ಆಹಾರವನ್ನು ಊಟ ಮಾಡ್ತಿದ್ವಿ, ಕುಟ್ತಿದ್ವಿ, ಬೀಸ್ತಿದ್ವಿ, ಕುಟ್ಟಿ ಬೀಸಿ ಅಡುಗೆ ಮಾಡಿ ಊಟ ಮಾಡ್ತಿದ್ವಿ. ಅದಕ್ಕೆ ಆವಾಗ ಆಹಾರ ಶುದ್ಧ ಅಷ್ಟೇ ಅಲ್ಲ, ಪರಿಶುದ್ಧ ಇತ್ತು. ಈಗ ಆಹಾರ ಪರಿಶುದ್ಧ ಐತಾ? ಇಲ್ಲ. ಏನಾಗಿದೆ ಇವಾಗ? ನಾವು ಊಟ ಮಾಡುವ ಆಹಾರ, ಊಟ ಮಾಡುವ ನೀರು, ಕುಡಿಯೋ ನೀರು, ಊಟ ಮಾಡುವ ಆಹಾರ ಏನಾಗಿದೆ? ಅದಕ್ಕೆ ಏನು ಹಾಕಿ ಬೆಳಿತೀವಿ? ರಾಸಾಯನಿಕ ಗೊಬ್ಬರ. ರಾಸಾಯನಿಕ ಗೊಬ್ಬರ ಅಲ್ಲದು, ರಸಗೊಬ್ಬರ ಅಲ್ಲದು, ವಿಷ ಗೊಬ್ಬರ. ಏನು ಹಾಕ್ತೀವ್ರಿ? ವಿಷ ಗೊಬ್ಬರವನ್ನು ಹಾಕಿ ಅದನ್ನು ಬೆಳೆದು ನಾವು ಊಟ ಮಾಡಿದ ಮೇಲೆ ಮತ್ತು ನಮ್ಮ ಆರೋಗ್ಯ ಎಲ್ಲಿ ಬರಬೇಕು? ಎಲ್ಲಿ ಬರ್ತದೆ? ಅದಕ್ಕೆ ಹಿಂದೆ ನಮ್ಮ ತಾಯಂದಿರು, ನಮ್ಮ ರೈತರು, ಶರಣರು ಎಲ್ಲ ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ವ್ಯಾಯಾಮವನ್ನು ಮಾಡ್ತಿದ್ರು. ವ್ಯಾಯಾಮವನ್ನು ಮಾಡ್ತಾ ಕುಟ್ತಾ ಬೀಸ್ತಾ ಆ ಜನಪದವನ್ನು ಹಾಡ್ತಿದ್ರು. ಆ ಜನಪದವನ್ನು ಹಾಡ್ತಾ ಕುಟ್ತಾ ಬೀಸ್ತಾ ಪ್ರಸಾದವನ್ನು ತಗೊಂಡಾಗ ಅವರ ಕಾಯ ಗಟ್ಟಿ ಅಷ್ಟೇ ಅಲ್ಲ, ಆರೋಗ್ಯವಂತ ಕಾಯ ಅಷ್ಟೇ ಅಲ್ಲ, ಆ ಕಾಯ ಏನಾಗ್ತಿತ್ತು? ಪ್ರಸಾದ ಕಾಯ, ಪ್ರಸಾದ ಕಾಯ ಆಗ್ತಿತ್ತು. ಅದಕ್ಕೆ ಈಗ ನಾವು ಕುಟ್ಟಂಗಿಲ್ಲ, ಬೀಸಂಗಿಲ್ಲ. ಅದಕ್ಕೆ ಈಗ ಏನಾಗೈತೆ ಅಂದರೆ ಹುಟ್ಟು ಮಕ್ಕಳಿಗೂ ಕೂಡ BP sugar ಬರ್ತದೆ. ಹುಟ್ಟು ಮಕ್ಕಳಿಗೆ ಕೂಡ BP sugar, cancer, heart attack ಬರ್ತದೆ. ಅದಕ್ಕೆ ಆ ಜನಪದವನ್ನು ಹೇಗೆ ಹಾಡ್ತಿದ್ರು ಹಂಗಾರೆ, ಎಷ್ಟು ಚಂದ ಹಾಡ್ತಿದ್ರು ಅಂದರೆ, ಶರಣರನ್ನ ನೆನೆಸುವಂತ, ಬಸವಣ್ಣವ್ರ ನೆನೆಸ್ಕೊಂತ, ಅಕ್ಕ ಮಹಾದೇವಿಯವ್ರ ನೆನೆಸುವಂತ, ಅಲ್ಲಮ್ಮ ಪ್ರಭುಗಳನ್ನ ನೆನೆಸ್ಕೊಂತ ಎಷ್ಟು ಚಂದ ಅವರು ಹಾಡ್ತಿದ್ರು ಅಂತಂದ್ರೆ, ನಮ್ಮ ತಾಯಿ ಕೂಡ ಹಾಡ್ತಿದ್ಲು. ನಮ್ಮ ತಾಯಿ ಕೂಡ ನಾನು ಹಾಡ್ತಾ ಬೀಸುಕಲ್ಲಲ್ಲಿ ನಾನು ಬೀಸಿದ್ದೇನೆ. ಅದಕ್ಕೆ ಎಷ್ಟು ಚಂದ ಹಾಡ್ತಿದ್ರು ಆವಾಗಿನ ಹೆಣ್ಮಕ್ಳು ತಾಯಂದಿರು ಅಂತಂದ್ರೆ ಭಾಳ ಸುಂದರವಾದ ಜನಪದಗಳು. ಆದ ಮುಕ್ಕಿಗೆ ಶರಣು, ಗೋಧಿ ಕಲ್ಲಿಗೆ ಶರಣು, ಓಂ ನಾಮ ದಯ್ಯಗ ಶಿವ ಶರಣು. ಆದ ಮುಕ್ಕಿಗೆ ಶರಣು, ಗೋಧಿ ಕಲ್ಲಿಗೆ ಶರಣು, ಓಂ ನಾಮ ದಯ್ಯಗ ಶಿವ ಶರಣು. ಓಂ ನಾಮ ದಯ್ಯಗ ಶಿವ ಶರಣು ಬಸವಯ್ಯ, ನಿಮ್ಮ ಪಾದಕ್ಕ ತವ ಶರಣು, ನಿಮ್ಮ ಪಾದಕ್ಕ ತವ ಶರಣು. ಮಲ್ಲಿಗೆ ಇದ್ದಾಗ ಮುಳ್ಯಾಕೆ ಮುಡಿಯೋತಿ ಕಲ್ಯಾಣದಲ್ಲಿ ಬಸವಯ್ಯ, ಕಲ್ಯಾಣದಲ್ಲಿ ಬಸವಯ್ಯ ಇದ್ದಾಗ ಕಲ್ಯಾಕೆ ಕೈಯ ಮುಗಿಯೋವೆ, ಕಲ್ಯಾಕೆ ಕೈಯ ಮುಗಿಯೋವೆ. ಶರಣರ ನೆನೆದರ ಸರಗಿಯ ಇಟ್ಟಂಗ ಅರಳ ಮಲ್ಲಿಗೆ ಮುಡಿದಂಗ, ಅರಳ ಮಲ್ಲಿಗೆ ಮುಡಿದಂಗ ಕಲ್ಯಾಣ ಶರಣರ ನೆನೆಯೋ ನನ್ನ ಮನವೇ, ಶರಣರ ನೆನೆಯೋ ನನ್ನ ಮನವೇ. ಬಸವ ಹಲೆ ಹಲೆ ಹಂತಿ, ಬಸವ ಹಲೆ ಹಲೆ ರಾಶಿ, ಬಸವ ಹುಲು ಹುಲುಸು ಕಣ ಕಣಕ್ಕೆ, ಬಸವ ಹುಲು ಹುಲುಸು ಕಣ ಕಣಕ್ಕೆ ಒಕ್ಕಲಿಗ ಬಸವನ ನೆನೆಸೋ ಕ್ಷಣ ಕ್ಷಣಕ್ಕೆ, ಬಸವನ ನೆನೆಸೋ ಕ್ಷಣ ಕ್ಷಣಕ್ಕೆ. ಹಂತಿಯದು ಹಾಡೆಂದು ಪಂಥ ಕಟ್ಟಲಿ ಬೇಡ, ಕಂತಿ ಕರಗುವುದು ನಿಂತಲ್ಲೇ, ಕಂತಿ ಕರಗುವುದು ನಿಂತಲ್ಲಿ ಬಸವಯ್ಯ ಕುಂತು ಎದೆಯೊಳಗ ಹಾಡಿಸಿದ, ಕುಂತು ಎದೆಯೊಳಗ ಹಾಡಿಸಿದ, ಕುಂತು ಎದೆಯೊಳಗ ಹಾಡಿಸಿದ. ಶರಣು ಶರಣೆಂಬುವೆವು ಹರಣ ಹಾರುವ ತನಕ ಕರುಣಿಸಿರಿ ಶರಣು ಬಸವಯ್ಯ, ಕರುಣಿಸಿರಿ ಶರಣು ಬಸವಯ್ಯ ನಮಗಿನ್ನು ಹರಸೀರಿ ಹುಲುಸು ಹುಲ್ಹುಲಿಗೋ, ಹರಸೀರಿ ಹುಲುಸು ಹುಲ್ಹುಲಿಗೋ, ಹರಸೀರಿ ಹುಲುಸು ಹುಲ್ಹುಲಿಗೋ.
ನೋಡಿ, ಹೀಗೆ ಈ ಹಂತಿ ಪದವನ್ನು ಹಾಡ್ತಾ ಕುಟ್ತಾ ಬೀಸ್ತಾ ಮಹಿಳೆಯರು ಪ್ರಸಾದವನ್ನು ರೆಡಿ ಮಾಡ್ತಿದ್ರು. ಈ ಕಡೆ ರೈತರು ಹಂತಿ ಹಾಡಂತ ಹಾಡ್ತಾ ರಾಶಿ ಮಾಡ್ತಿದ್ರು, ಉತ್ತುತ್ತಿದ್ರು, ಬಿತ್ತುತ್ತಿದ್ರು, ಬೆಳೀತಿದ್ರು. ಅದಕ್ಕೆ ಶುದ್ಧವಾದ ಆ ದವಸ ಧಾನ್ಯಗಳನ್ನು ಕುಟ್ಟಿ ಬೀಸಿ ರಾಗಿ ಬೆಳೆದು ಆ ರಾಗಿ ಬೀಸಿ ಮುದ್ದೆ ಮಾಡಿದ್ರೆ ಆ ಮುದ್ದೆ ಉಂಡ್ರೆ ಎಷ್ಟು ಗಟ್ಟಿ ಇರ್ತಿದ್ರು ಮನುಷ್ಯರಂದ್ರೆ, ನಮ್ಮ ಅಜ್ಜಿ ಮಾಡುತ್ತಿದ್ದಳು ರಾಗಿ ಮುದ್ದೆ ಗುಂಡು, ನಮ್ಮ ಅಜ್ಜಿ ಮಾಡುತ್ತಿದ್ದಳು ರಾಗಿ ಮುದ್ದೆ ಗುಂಡು, ಅದನ್ನು ಉಂಡು ನಮ್ಮ ತಾತ ಆಗಿದ್ದ ಕಲ್ಲುಗುಂಡು, ಅದನ್ನು ಉಂಡು ನಮ್ಮ ತಾತ ಆಗಿದ್ದ ಕಲ್ಲುಗುಂಡು. ನಮ್ಮ ತಾಯಿ ಮಾಡುತ್ತಿದ್ದಳು ಬಿಳಿ ಜೋಳದ ಬಿಸಿ ಬಿಸಿ ರೊಟ್ಟಿ, ನಮ್ಮ ತಾಯಿ ಮಾಡುತ್ತಿದ್ದಳು ಬಿಳಿ ಜೋಳದ ಬಿಸಿ ಬಿಸಿ ರೊಟ್ಟಿ, ಅದನ್ನು ತಿಂದು ನಮ್ಮ ತಂದೆ ಆಗಿದ್ದ ಗಟ್ಟಿ ಮುಟ್ಟಿ ಜಗಜಟ್ಟಿ. ನಮ್ಮ ತಂದೆ ಆಗಿದ್ದ ಗಟ್ಟಿ ಮುಟ್ಟಿ ಜಗಜಟ್ಟಿ. ಆದರೆ ಇವತ್ತು ನಮ್ಮವಳು ಮಾಡುತ್ತಿದ್ದಾಳೆ, ಏನು ಮಾಡ್ತಿದ್ದಾಳೆ? ನಮ್ಮವಳು ಮಾಡುತ್ತಿದ್ದಾಳೆ ಇಡ್ಲಿ ಸಾಂಬಾರು ದೋಸೆ ವಡ. ನಮ್ಮವಳು ಮಾಡುತ್ತಿದ್ದಾಳೆ ಇಡ್ಲಿ ಸಾಂಬಾರ್ ದೋಸೆ ವಡ, ಅದನ್ನು ತಿಂದು ನಾನು ಆಗಿದ್ದೇನೆ ಪ್ಲಾಸ್ಟಿಕ್ ವಡ. ಹೌದಲ್ರಿ? ಈಗ ಹಿಂದಿನವರು ಅದಾರ, ನಾವು ಅದೇವಿ. ಅವ್ರು ಎಷ್ಟು ಗಟ್ಟಿ ಮುಟ್ಟಿ ಆಗ್ಯಾರ, ನಾವು ಹೆಂಗೆ ಅದೇವಿ? ಒಂದು ಗುದ್ದಿರ ಮುಗ್ದ ಹೋಯ್ತು ಪುಡಿ ಪುಡಿನ. ಪ್ಲಾಸ್ಟಿಕ್ ಕೊಡ ಒಂದು ಗುದ್ದಿರಿ ನೀವು, ಪೀಸ್ ಪೀಸ್ ಆಕತಿ. ಹಂಗೆ ನಾವು ನಮ್ಮ ಆರೋಗ್ಯವನ್ನು ಯಾರು ಕೆಡಿಸಿಲ್ಲ, ನಾವೇ ಕೆಡಿಸ್ಕೊಂಡೀವಿ. ಅವಾಗಿದ್ದ ಭೂಮಿನ ಐತಿ, ಅವಾಗ ಬೀಸುವಂಥ ಗಾಳಿನ ಐತಿ, ಅವಾಗ ಬೆಳಗುವಂಥ ಸೂರ್ಯನ ಅದಾನ. ಏನಾರ ವ್ಯತ್ಯಾಸ ಆಗೈತೇನು? ಅವಾಗಿನ ಮಳೆನ ಐತಿ, ಅವಾಗಿನ ಮೋಡನ ಐತಿ, ಎಲ್ಲ ಐತಿ. ಆದ್ರೆ ಏನಾಗೈತಿ? ಜೀವನ ಶೈಲಿ ಏನದಲ್ಲ, ನಾವು ಬದುಕುವ ಕ್ರಮ ಏನದಲ್ಲ, ಆ ಬದುಕು ಕ್ರಮದಲ್ಲಿ ನಾವು ತಪ್ಪಿ ಪಿಜ್ಜಾ ಬರ್ಗರ್ ತಿನ್ಕೊಂತ, ಕುಡಿಬಾರ್ದನ್ನ ಕುಡ್ಕೊಂತ, ಹಾಲು ಕುಡಿಯಂಗಿಲ್ಲ ರೀ ನಾವು. ನೋಡಿ ನಮ್ಮ ಸಣ್ಣ ಹೇಳ್ತಾರೆ, ಹಾಲು ಕುಡಿಯೋದು ಬಿಟ್ಟೇವಿ, ಆಲ್ಕೋಹಾಲ್ ಕುಡಿಯಾಕತ್ತೇವಿ. ಅದಕ್ಕೆ ಆಲ್ಕೋಹಾಲ್ ಕುಡಿಯೋದನ್ನು ಬಿಡಿಸಿ ಹಾಲು ಕುಡಿಯಾಕ ಹಚ್ಚಿದವ್ರು ಯಾರಂದ್ರೆ ನಮ್ಮ ಬಸವಾನಂದ ಅಪ್ಪಾಜಿ ಅವರು ಪೂಜ್ಯ.
ಅದಕ್ಕೆ ತಾವೆಲ್ಲ ಇಲ್ಲಿ ಏನು ಬಂದಿರಲ್ಲ, ಇಲ್ಲಿಂದ ನೀವೆಲ್ಲ ಏನು ತೊಗೊಂಡು ಹೋಗ್ಬೇಕು? ಅನಾರೋಗ್ಯ, ಆರೋಗ್ಯ ಬಿಡಬೇಕು, ಅನಾರೋಗ್ಯ ಬಿಡಬೇಕು, ಅನಾರೋಗ್ಯವನ್ನು ಬಿಡಬೇಕು, ಆರೋಗ್ಯವನ್ನು ತೆಗೆದುಕೊಂಡು ಹೋಗಬೇಕು. ಅದಕ್ಕಿದು ಚನ್ನಯ್ಯನಗಿರಿ ಗುರುಬಸವ ಮಾಮನೆ ಸ್ವರ್ಗ ಅಂತ ನಾ ಹೇಳಿದೆ. ಸ್ವರ್ಗ ಇವತ್ತು ಯಾರು ನೋಡಿರಿ?
ಹೋಗಿ ಬಂದವರಿಗೆ ಅವರ
ಹಾಂ, ಅಷ್ಟೇ. ಅದು ಕಲ್ಪನಾ ಲೋಕ. ಸ್ವರ್ಗ ಅಲ್ಲದ, ನರಕ ಅಲ್ಲದ ಅನ್ನುವಂಥದ್ದು ಅದು ಕಲ್ಪನಾ ಲೋಕ. ಅದಕ್ಕೆ ಸ್ವರ್ಗ ಇವತ್ತು ಎಲ್ಲರ ಅದ ಅಂದ್ರೆ ಅದು ಚೆನ್ನಯ್ಯನಗಿರಿಯಲ್ಲಿ. ನಿಮ್ಗೆ ಈಗ ಅನುಭವ ಆಗಿರಬೇಕು. ಹಾಂ, ನೀವು ಭಾಳ ಜನ ಬಂದಿರಿ, ಭಾಳ ಜನ ಇದ್ದೀರಿ, ಅದರ ಅನುಭವ ನಿಮ್ಗೆ ಆಗ್ಯದ. ಅದಕ್ಕೆ ಸ್ವರ್ಗವನ್ನು ನಿರ್ಮಾಣ ಮಾಡಿದರೆ ಪೂಜ್ಯ ಬಸವಾನಂದ ಅಪ್ಪಾಜಿಯವರು. ಅದಕ್ಕೆ ಅವರಿಗೆ ಎಷ್ಟು ಧನ್ಯವಾದಗಳನ್ನು ಅರ್ಪಿಸೋದು ಕೂಡ ಕಡಿಮೆನೇ. ಅದಕ್ಕೆ ಕರ್ನಾಟಕದಲ್ಲಿ ಭಾಳಷ್ಟು ಮಠಗಳದಾವ, ಭಾಳಷ್ಟು ಜನ ಸ್ವಾಮೀಜಿಗಳದಾರ, ಅವರೆಲ್ಲ ಪ್ರವಚನ ಮಾಡ್ತಾರೆ, ಆಶೀರ್ವಚನ ಮಾಡ್ತಾರೆ. ಆದ್ರೆ ಆರೋಗ್ಯವನ್ನು ಯಾರು ಕೊಡ್ತಾರೆ?
ಇವ್ರೊಬ್ಬರೇ.
ಹಾಂ, ಅದಕ್ಕೆ ಇವತ್ತು ನಮ್ಮ ಕರ್ನಾಟಕದಲ್ಲಿ, ಅದು ವಿಶೇಷವಾಗಿ ಧಾರವಾಡ ಜಿಲ್ಲೆಯಲ್ಲಿ, ಇಂಥ ಒಂದು ಸಣ್ಣ ಹಳ್ಳಿಯಲ್ಲಿ ಆರೋಗ್ಯವನ್ನು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನು ಒದಗಿಸ್ತಕ್ಕಂಥ ಒಬ್ಬ ಶ್ರೇಷ್ಠವಾದ ಸ್ವಾಮೀಜಿ ಯಾರು ಇದ್ದರೆ ಅವರು ಬಸವಾನಂದ ಅಪ್ಪಾಜಿಯವರು. ಅದಕ್ಕೆ ಆ ಅಪ್ಪಾಜಿಯವರ ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲ ನಡೆದು ಪ್ರತಿದಿನ ಚಿಂತನೆಯನ್ನು ಮಾಡ್ತಾ, ಪ್ರಾರ್ಥನೆಯನ್ನು ಮಾಡ್ತಾ, ಪ್ರಯತ್ನವನ್ನು ಮಾಡ್ತಾ ನಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಶರಣಾರ್ಥಿಯನ್ನು ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.